ಓಂ ಗುರುಭ್ಯೋ ನಮಃ. ಬಂಧುಗಳೇ, ಕೆಲವು ಊರುಗಳಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಮತ್ತು ಜಾತ್ರೆ ಉತ್ಸವಗಳಲ್ಲಿ ಪುರಾಣ ಮತ್ತು ಪ್ರವಚನಗಳ ಆಯೋಜನೆಯನ್ನು ಮಾಡಿರ್ತಾರೆ. ಅಂದರೆ ಯಾವುದಾದರೂ ದೇವರ ಅಥವಾ ಮಹಾತ್ಮರ ಚರಿತ್ರೆಯನ್ನು ಹೇಳೋಕೆ ಅಂತ ಯಾವುದಾದರೂ ಸಂತರನ್ನ, ಶರಣರನ್ನ ಅಥವಾ ವ್ಯಾಖ್ಯಾನಕಾರರನ್ನ ಕರೆಸಿರ್ತಾರೆ. ಇದರ ಉದ್ದೇಶ ಏನಿರುತ್ತೆ ಅಂದರೆ, ಯಾವುದೋ ದೇವರ ಚರಿತ್ರೆ ಕೇಳಿ ಅಥವಾ ಯಾವುದೋ ಮಹಾತ್ಮರ ಚರಿತ್ರೆಯನ್ನ ಕೇಳಿ ಊರ ಜನರು ಕೂಡ ಪುನೀತರಾಗಬೇಕು ಅಥವಾ ಆ ಮಹಾತ್ಮರ ಚರಿತ್ರೆಯನ್ನ ಇವರು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ತಮ್ಮ ಜೀವನವನ್ನ ಉದ್ಧಾರ ಮಾಡಿಕೊಳ್ಬೇಕು ಅನ್ನೋದು ಅದರ ಉದ್ದೇಶ ಇರುತ್ತೆ. ಯಾವುದರ ಉದ್ದೇಶ? ಪುರಾಣ ಮತ್ತು ಪ್ರವಚನಗಳ ಉದ್ದೇಶ ಇರುತ್ತೆ. ಯಾವಾಗ ಪುರಾಣ ಮತ್ತು ಪ್ರವಚನಗಳು ಪ್ರತ್ಯಕ್ಷ ರೂಪದಲ್ಲಿ ಆರಂಭವಾಗ್ತಿರುತ್ತೋ ಅಂತಹ ಸಂದರ್ಭದಲ್ಲಿ ಊರಲ್ಲಿ ಒಂದು ಚರ್ಚೆ ನಡೆಯುತ್ತೆ ನೋಡಿ. ಅದೇನು ಚರ್ಚೆ ಇರುತ್ತೆ ನಿಮಗೂ ಗೊತ್ತಿರಬಹುದು. ಪುರಾಣ ಹೇಳುವವರು ಅಥವಾ ಪ್ರವಚನಕಾರರು ಯಾವ ಶೈಲಿಯಲ್ಲಿ ಹೇಳ್ತಿದ್ದಾರೆ ಅಂದ್ರೆ ಹೇಗೆ ಹೇಳ್ತಿದ್ದಾರೆ, ಚೆನ್ನಾಗಿ ಹೇಳ್ತಿದ್ದಾರೋ ಅಥವಾ ಚೆನ್ನಾಗಿ ಹೇಳ್ತಿಲ್ವೋ ಅನ್ನೋದು ಒಂದು ಚರ್ಚೆ ಇರುತ್ತೆ. ಕೆಲವೊಂದು ಸಲ ಚೆನ್ನಾಗಿಲ್ಲ ಅಂತ ಹೇಳ್ಬೋದು, ಕೆಲವೊಂದು ಸಲ ಚೆನ್ನಾಗಿದೆ, ಚೆನ್ನಾಗಿ ಹೇಳ್ತಾರೆ ಅಂತ ಹೇಳಬಹುದು. ಯಾವಾಗ ಚೆನ್ನಾಗಿ ಹೇಳೋದಿಲ್ವೋ ಆಗ ಹೆಚ್ಚಾಗಿ ಜನರು ಪುರಾಣ ಪ್ರವಚನಗಳನ್ನ ಕೇಳೋಕ್ ಬರೋದಿಲ್ಲ. ಏ ಚೆನ್ನಾಗಿ ಹೇಳ್ತಿಲ್ಲ ಅವರು, ಅಷ್ಟೊಂದು ಚೆನ್ನಾಗಿ ಹೇಳಲ್ಲ ಅಂತ ಪುರಾಣ ಪ್ರವಚನಕ್ಕೆ ಬರೋದನ್ನೇ ಬಿಡುತ್ತಾರೆ. ಇಂತಹ ಜನರಿಗೆ ಅಂದ್ರೆ ಯಾರು ಪುರಾಣ ಪ್ರವಚನಕ್ಕಾಗಿ ಶೈಲಿಯನ್ನ ಅಪೇಕ್ಷೆ ಮಾಡ್ತಾರೋ ಅಂಥವರಿಗಾಗಿ ನನ್ನದೊಂದು ಪ್ರಶ್ನೆ. ಅದೇನು ಅಂದ್ರೆ, ಇವರೇನಾದ್ರೂ ಆರೋಗ್ಯ ಹಾಳಾದಾಗ ಡಾಕ್ಟರ್ ಕಡೆ ಹೋದ್ರೆ ಅಥವಾ ವೈದ್ಯರ ಕಡೆಗೆ ಹೋದ್ರೆ ವೈದ್ಯರು ಇವರಿಗೆ ಮಾತ್ರೆ ಔಷಧಿಗಳನ್ನ ಬರೆದು ಕೊಡ್ತಾರೆ. ಹೇಗೆ ಬರೆದು ಕೊಡ್ತಾರೆ ನಿಮಗೂ ಗೊತ್ತಿರುತ್ತೆ ಬಂಧುಗಳೇ. ಇವರು ಅಂತಹ ಸಂದರ್ಭದಲ್ಲಿ ಡಾಕ್ಟರ್ ಅಕ್ಷರಗಳನ್ನ ಡಾಕ್ಟರ್ ಚೆನ್ನಾಗಿ ಬರೆದು ಕೊಟ್ಟಿಲ್ಲ ಅಂತ ಔಷಧಿ ಮತ್ತು ಮಾತ್ರೆಗಳನ್ನ ತೆಗೆದುಕೊಳ್ಳೋದು ಬಿಡ್ತಾರಾ ಅನ್ನೋದೇ ನನ್ನ ಪ್ರಶ್ನೆ. ಯಾಕೆ ಒಳ್ಳೆಯ ಅಕ್ಷರಗಳಲ್ಲಿ ಬರೆದು ಕೊಟ್ಟಿಲ್ಲ? ಇನ್ನೊಂದೇನು ಅಂದ್ರೆ, ಕೆಲವೊಂದು ವೈದ್ಯರು ಮಾತನಾಡುವಾಗಲೂ ಹೇಗೆ ಮಾತಾಡ್ತಾರೆ ನಿಮ್ಗೆ ಗೊತ್ತಿರಬಹುದು ಬಂಧುಗಳೇ. ಅಬ್ಬಬ್ಬ ಅಂದ್ರೆ ಎರಡೇ ಮಾತಾಡ್ತಾರೆ, ಅದು ಹೇಗೆ ಮಾತಾಡ್ತಾರೆ ನಿಮಗೂ ಗೊತ್ತಿರಬಹುದು. ಚೆನ್ನಾಗಿ ಹೇಳಿಲ್ಲ, ಔಷಧಿಗಳನ್ನ ಚೆನ್ನಾಗಿ ಬರೆದು ಕೊಟ್ಟಿಲ್ಲ ಅಂತ ಮಾತ್ರೆಗಳನ್ನ ತೆಗೆದುಕೊಳ್ಳೋದು ಇವರು ಬಿಡ್ತಾರಾ ಹೇಳಿ? ಯಾಕೆ ಬಿಡಲ್ಲ? ಇಲ್ಲಿ ಪುರಾಣ ಪ್ರವಚನಗಳಲ್ಲಿ ಇವರಿಗೆ ಶೈಲಿ ಬೇಕು. ಶೈಲಿ ಇದ್ರೆ ಮಾತ್ರ ಕೇಳ್ತಾರೆ, ಇಲ್ಲ ಅಂದ್ರೆ ಕೇಳಲ್ಲ. ಅಲ್ಲೂ ಹಾಗೆ ಹಾಕಿಲ್ಲ ಅಂತ ನನ್ನ ಪ್ರಶ್ನೆ. ಇಲ್ಲಿ ಅಗತ್ಯ ಇರುತ್ತೆ. ಅಗತ್ಯ ಇದ್ರೆ ಯಾವ ಶೈಲಿಯ ಅಗತ್ಯವೂ ಇರಲ್ಲ. ಅಲ್ಲಿ ಅಗತ್ಯ ಇರಲ್ಲ. ಅಲ್ಲೂ ಒಂದು ವೇಳೆ ಜ್ಞಾನಗ್ರಹಣದ ಉದ್ದೇಶದಿಂದ ಪುರಾಣ ಪ್ರವಚನಕ್ಕೆ ಹೋಗಿದ್ದೇ ಆದ್ರೆ ಅಲ್ಲಿಯೂ ಕೂಡ ಶೈಲಿಯನ್ನ ಗಮನಿಸೋದಿಲ್ಲ ಬಂಧುಗಳೇ, ಶೈಲಿಯನ್ನ ಗಮನಿಸೋದಿಲ್ಲ. ಧನ್ಯವಾದಗಳು.